ಇಪ್ಪತ್ನಾಲ್ಕನೇ ಇಸ್ವಿನಲ್ಲೇ ಪೋಸ್ಟ್ ಗ್ರಾಜುಯೇಷನ್ ಮಾಡಿ ಎಮ್ ಡಿ ಅಂತ ಮಾಡಿಕೊಂಡು ನಾನು ಬೆಂಗಳೂರಿಗೆ ಹೋಗಲ್ಲ, ಅಲ್ಲೆಲ್ಲಾದ್ರೂ ತುಂಬಾ ಜನ ಡಾಕ್ಟರ್ಸ್ ಇರ್ತಾರೆ, ನಾನು ತಾಲೂಕ್ ಲೆವೆಲಲ್ಲಿ ಇ ಸಿ ಜಿ ನಾನು ಮಾಡಲೇಬೇಕು ಅಂತ ಹೇಳಿ ಮೊದಲು ಬಂದು ಇ ಸಿ ಜಿ ಅಂತ ಹೇಳಿ ನಮ್ಮ ಜನಗಳಿಗೆ ಇಲ್ಲೇ ದೊಡ್ಡಬಳ್ಳಾಪುರದಲ್ಲೇ ಪ್ರೊವೈಡ್ ಮಾಡಿದ್ದು ಡಾಕ್ಟರ್ ಶಂಕರ್ ಸರ್. ಸೊ ಆ ಒಂದು ಹಾದಿಯಲ್ಲೇ ನಾವು ಬರುವಾಗ ನಾವು ಪೋಸ್ಟ್ ಗ್ರಾಜುಯೇಷನ್ ಮಾಡಿ ಕೂಡ ನಾವು ಆರಾಮ ಬೆಂಗಳೂರಲ್ಲಿ ಇರ್ಬೋದಾಗಿತ್ತು. ಬೆಂಗಳೂರಲ್ಲಿ ಎಷ್ಟೋ ಜನ ಜನ ಬಂದರೆ ನೋಡ್ತಾರೆ, ಐದು ನಿಮಿಷ ಒಂದು ಪೇಷಂಟ್ ಐದೇ ನಿಮಿಷ ಕೊಡ್ತಾರೆ, ಐದೇ ನಿಮಿಷಕ್ಕೆ ಅವರು ಟೂ ಫಿಫ್ಟಿಯಿಂದ ಹಿಡಿದು ಎರಡುನೂರಿಂದ ಹಿಡಿದು ಸಾವಿರ ತನಕ ಚಾರ್ಜ್ ಮಾಡ್ತಾರೆ. ನಮ್ದು ಅದೇ ಕೇಳೋದು, ನಾವು we are all double graduates. So ಅಷ್ಟೊಂದೆಲ್ಲ ಮಾಡೋದು ಬೇಡ, ನಮ್ಮ ಜನಕ್ಕೆ, ನಮ್ಮ ಸುತ್ತ ಇರೋರಿಗೆ, ನಮ್ಮ ಸಂಬಂಧಿಕರಿಗೆ, ನಮ್ಮ ದೊಡ್ಡಬಳ್ಳಾಪುರದವ್ರಿಗೆ ಮಾಡಬೇಕು ಅಂತ ಹೇಳಿ I C U ನಮ್ಮ ಊರಲ್ಲಿ ಇರಲಿಲ್ಲ. ಆ ಒಂದು ಉದ್ದೇಶದಿಂದಲೇ ನಂದಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಮ್ಮೂರಲ್ಲಿ I C U ಇರಬೇಕು, ಕ್ವಾಲಿಟಿ I C U ಇರಬೇಕು ಅಂತ ಹೇಳಿ ನಾವು I C ಯುಗೋಸ್ಕರ ನಂದಿ ಸ್ಪೆಷಾಲಿಟಿ ಶುರು ಮಾಡಿದ್ವಿ. ಸೊ I C U ಇಂದ ನಾವು ಎಷ್ಟು ಅನುಕೂಲ ಮಾಡಿದ್ವಿ ಅಂದ್ರೆ, ಒಂದು ಫಿಟ್ಸ್ ಇರುವಂತ ಹೆಣ್ಮಗಳು, ಅಂದ್ರೆ ಎಕ್ಲಾಂಪ್ಸಿಯಾ ಅಂತ ಹೇಳ್ತೀವಿ, ಅಂತ ಹೆಣ್ಮಗಳಿಗೆ ಇದೇ ನಮ್ಮ ಊರಲ್ಲೇ ಆಪರೇಷನ್ ಮಾಡಿ ಮಗುವನ್ನು ಕೂಡ ಉಳಿಸಿ ತಾಯಿನೂ ಕೂಡ ಉಳಿಸಿ ಕಳಿಸಿದಂತ ಸಂತೋಷ ನಮಗಿದೆ. ಒಂದು ಪಾಯಿಂಟ್ ಮೂರು ಕೆಜಿ ಮಗುವನ್ನ ಉಳಿಸಿದಂತ ಸಂತೋಷ ನಮಗಿದೆ. ಒನ್ ಪಾಯಿಂಟ್ ಮೂರು ಕೆಜಿ ಅಂತ ತಕ್ಷಣ ನಿಮ್ಗೆ ಅರ್ಥ ಆಗುತ್ತೆ. ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ ಅಲ್ಲಿ ಇರ್ಬೋದು ಅಥವಾ ಈವನ್ ಗೌರ್ಮೆಂಟ್ ಹಾಸ್ಪಿಟಲ್ ಹೋದ್ರು ಒಂದು ಹದಿನೈದು ಇಪ್ಪತ್ತು ದಿವಸ ಎನ್ ಎಚ್ ಇರಬೇಕಾಗಿರುವಂತ ಮಗು ಅದು. ಅದನ್ನ ತುಂಬಾ ಚೆನ್ನಾಗಿ ತುಂಬಾ ನೀಟಾಗಿ ಕಳಿಸ್ಕೊಟ್ಟಿದೀವಿ ಮನೆಗೆ. ಈಗಲೂ ಹೆಲ್ತಿಯಾಗಿ ಆ ಮಗು ವಾಪಸ್ ಬರುತ್ತೆ. ಇನ್ನ ಟ್ವಿನ್ಸ್ ಇರ್ಬೋದು, ತೀರಾ ತಾಯಿ ಹೋಗೇ ಬಿಡ್ತಾಳೆ ಅನ್ನುವಂತ ಆರು ಗ್ರಾಮ್ ಇರುವಂತ ಹೆಚ್ ಬಿ ಇರುವಂತದ್ದು ಇರ್ಬೋದು, ಆ ಒಂದು ಸೀರಿಯಸ್ ಕೇಸಸ್ನ ಮತ್ತೆ ಹಾರ್ಟಲ್ಲಿ ಕೆಲವೊಂದು ತೊಂದರೆ ಇರೋರಿಗೆ ಯಾರು ಇಲ್ಲಿ ಆಪರೇಷನ್ ಮಾಡಲ್ಲ, ಆಯ್ತು ಹೋಗಮ್ಮ ಬೆಂಗಳೂರಿಗೆ ಅಂತಾನೆ ಕಳಿಸ್ತಾರೆ. ಅಂತ ಹೆಣ್ಮಕ್ಳಿಗೆಲ್ಲ ನಾವಿಲ್ಲಿ ಸಿಸೇರಿಯನ್ ಮಾಡಿ ತಾಯಿ ಮಗು ಇಬ್ಬರನ್ನ ಸಂತೋಷವಾಗಿ ಆರಾಮಾಗಿ ಸುಖವಾಗಿ ಕಳಿಸ್ಕೊಟ್ಟಿದ್ದೀವಿ ಹೊರಗಡೆ. ಆ ಒಂದು ಸಾಧ್ಯ ಆಗಿದ್ದು ಇಲ್ಲಿ ಮಲ್ಟಿ ಸ್ಪೆಷಾಲಿಟಿನಲ್ಲಿ I C U ಇರೋದ್ರಿಂದ. ಈಗ ಇದ್ರ ಮೇಲೆನೆ ಎಲ್ಲ ದ್ವೇಷ ಮಾಡ್ಕೊಂಡು ಯಾರು ಅಡ್ಮಿಟ್ ಮಾಡಬೇಡಿ ಅಂತಂದಾಗ ಈ ಒಂದು ಕಮ್ಯುನಿಟಿ ಸ್ವಲ್ಪ ಹೆಚ್ಚಿನ ಕೇರ್ ಬೇಕಾಗುವಂತ ಕಮ್ಯುನಿಟಿಗೆ ನಾವು ಸದಾಕಾಲ ಬೆಂಗಳೂರು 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 ತೋರಿಸ್ಬೇಕಾಗುತ್ತೆ. ಸೊ ಎಂತ ಎಮರ್ಜೆನ್ಸಿ ಅಂದ್ರೆ ಆ ಫಿಟ್ಸೆ ಬಂದಿರುವಂತ ಹೆಣ್ಮಕ್ಳಿಗೆ ಅರ್ಧ ಗಂಟೆ ಹೋದ್ರೆ ಅವಳು ಅಲ್ಲೇ ರಸ್ತೆಗೆ ಏನೋ ಆಗಿ ಹೋಗ್ಬಿಡ್ತಾಳೆ. ಅವ್ಳು ಬೆಂಗಳೂರು ತಲುಪಬೇಕಾದ್ರೂ ಇನ್ನ ಟೂ ಅವರ್ಸ್, ಟ್ರೀಟ್ಮೆಂಟ್ ಬೇಕಾದ್ರೆ ಇನ್ನ ಟೂ ಅವರ್ಸ್, ಆ ಫೋರ್ ಅವರ್ಸ್ ಅಲ್ಲಿ ಅವಳ ಗತಿ ಏನಾಗ್ತದೆ ಅಂತ ಹೇಳಿಕ್ಕಾಗಲ್ಲ. ಸೊ ಈ ರೀತಿ ತುಂಬಾ ತುಂಬಾ ಪ್ರಾಬ್ಲಮ್ ಇರುವಂತ ಹೆಣ್ಮಕ್ಳು, ತುಂಬಾ ಪ್ರಾಬ್ಲಮ್ ಇರುವಂತಹ ಪೇಷಂಟ್ಸ್ಗೆ ಸೇವೆ ಕೊಡೋದಕ್ಕೆ ಸಾಧ್ಯ ಆಗಿದ್ದು ನಮಗೆ ನಂದಿ ಇಲ್ಲ. ಸೊ ಇದ್ರ ಮೇಲೆ ನಾವು ದ್ವೇಷ ಅಂತ ಮಾಡ್ಕೊಂಡಾಗ ಸಣ್ಣ ಸಣ್ಣ ಆಯ್ತು ಹೋಗಿ ಬೆಂಗಳೂರಿಗೆ ಅಂತೀವಿ, ನಾವು ನಷ್ಟ ಪಡೋದೇನಿಲ್ಲ, ನಮ್ಗೇನಾಗುತ್ತೆ ಜವಾಬ್ದಾರಿ ಕಡಿಮೆ ಆಗುತ್ತೆ. ಅಕಸ್ಮಾತ್ ಅಂತ ಒಂದು ಪೇಷಂಟ್ ಇಟ್ಕೊಂಡಾಗ ಎರಡು ದಿವಸ ಆ ಹುಡುಗಿ ಚೆನ್ನಾಗಾಗೋ ತನಕ ಅಥವಾ ಆ ಪೇಷಂಟ್ ಚೆನ್ನಾಗ್ ಆಗೋ ತನಕ ನಮ್ಗೇನೋ ಒಂದು ಸಮಸ್ಯೆ, ನಮ್ಗೇನೋ ಒಂದು ದೂರ ಏನಾಯ್ತು ಅಂತ ಹೇಳಿ ನೋಡೋಂಥದ್ದು, ನಿದ್ದೆ ಕೆಡೋಂಥದ್ದು ಸಹ ಸಹಜವಾಗಿರುತ್ತೆ. ಅದು ನಮ್ಮ ವೃತ್ತಿನಲ್ಲಿ ಇರಲೇಬೇಕಾಗಿರುವಂಥದ್ದು. ಆ ಒಂದು ಕನ್ಸರ್ನ್, ಆ ಕನ್ಸರ್ನ್ ಇಂದ ಮಾಡುವಂಥದ್ದು. ಈ ಒಂದು ಸಣ್ಣ ಸಣ್ಣ ಘಟನೆ ಆದಾಗ ಆ ಕನ್ಸರ್ನ್ ಎಲ್ಲ ನಮಗೆ ಸೋರಿ ಸೋರಿ ಹೋಗ್ಬಿಡುತ್ತೆ. ಸೊ ನಮ್ಮದು ಯಾವುದೇ ರೀತಿ ತಪ್ಪಿಲ್ಲದಂಗೆ, ನಮ್ದು ಯಾವುದೇ ರೀತಿ ಹೊಣೆ ಇಲ್ಲದಂಗೆ ಇಷ್ಟೊಂದು ಜನನ ಫೇಸ್ ಮಾಡಬೇಕು, ಇಷ್ಟೊಂದು ಆನ್ಸರ್ ಮಾಡಬೇಕು, ನಮ್ಮ ಫಾರ್ಮಸಿ ವಿನಾಕಾರಣ ಕ್ಲೋಸ್ ಆಗ್ತಾ ಇದೆ, ಇದೆಲ್ಲ ನಮಗೆ ನೋವು ತರುವಂತ ವಿಷಯ, ನೋವು ಕೊಡುವಂತ ವಿಷಯ. ಇದನ್ನ ಸ್ವಲ್ಪ ನೀವು ಗಮನಿಸ್ಕೊಂಡ್ರೆ ಎರಡು ಕಡೆ ವರ್ಷನ ನೀವು ಹಾಕಿದ್ರೆ ಜನಗಳಿಗೆ ಅರ್ಥ ಆಗುತ್ತೆ. ಈಗ ಜನ ನಂಬೋದು ಯಾರನ್ನ, ಅಳ್ತಾರನ್ನ ಹೆಚ್ಚು ನಂಬುತ್ತೆ, ಯಾರು ಅಳ್ತಾರೆ ಅವ್ರು ನಂಬುತ್ತೆ. ಸೊ ನಾವು ಇದೆಲ್ಲ ಮಾಡಿದೀವಿ, ಸುಮ್ಮನೆ ಹತ್ತು ವರ್ಷ ಯಾರು ಕಣ್ಣಲ್ಲಿ ಎಣ್ಣೆ ತುಂಬ್ಕೊಂಡು ಓದಿರಲ್ಲ, ಓದಿ ಇಲ್ಲಿ ಬಂದು ಕುತ್ಕೊಳ್ಳೋದಿಲ್ಲ, ಯಾಕೆ ಕುತ್ಕೋಬೇಕು ಹೇಳಿ?
ಅಲ್ವಾ? ನಮ್ಮ ಜನಕ್ಕೆ ಅನುಕೂಲ ಆಗಲಿ, ನಮ್ಮ ಜನಕ್ಕೆ ಎಲ್ಲ I C U ತನಕ ಬೆಂಗಳೂರು ತನಕ ಹೋಗಿ ಆ ಒಂದು ಪಾಡ್ಪಟ್ಟು ಒಂದ್ ಮನೆ ಒಂದು ಪೇಷಂಟ್ ಅಂತ ಅಟ್ಲೀಸ್ಟ್ ನಾಲ್ಕೈದು ಜನ ಅದ್ರ ಬಗ್ಗೆ ಅವ್ರು ಕೇರ್ ಕೊಡ್ಬೇಕಾಗುತ್ತೆ. ಈ ಒಂದೆಲ್ಲ ಉಳಿಸೋಣ, ಇದೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಇಷ್ಟೇ ಇಲ್ಲಿ I C U ಶುರು ಮಾಡಿದ್ವಿ. ಆ I C U ಶುರು ಮಾಡಿದ್ದಕ್ಕೆ ಈ ತರ ಪತ್ರಿಕೆಗಳ ಕೊಡೋದು ನಮಗೆ ಉತ್ತೇಜನ ಕೊಡ್ತಾ ಇಲ್ಲ, ನಮಗಿನ ಒಂಥರ ನಿರುತ್ತೇಜಕವಾಗಿದೆ. ಸೊ ಇದನ್ನ ನಾವು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ ಅಂತ ಈ ಒಂದು ಸಮ ಇದಕ್ಕೆ ಸಭೆಗೆ ನಾನು ಬಂದಿರೋದಕ್ಕೆ ನನಗೆ ಒಂಥರ ಈ ಎಕ್ಸ್ಪ್ರೆಷನ್ ಕೊಡ್ಲಿಕ್ಕೆ ಅವಕಾಶ ಆಯ್ತಲ್ಲ ಅಂತ ಹೇಳಿ ಖುಷಿಯಾಗಿದೆ. ಬಟ್ ಈ ರೀತಿಯಾಗಿ ನಿಮ್ಮನ್ನೆಲ್ಲ ಕರೆದು ನಾವು ಈ ಥರ ಹಿಂಗೆಲ್ಲ ಮಾಡಿದ್ವಿ ಅಂತ ಹೇಳ್ಕೊಡ್ಬೇಕಾಯ್ತಲ್ಲ, ಅದು ಬೇಜಾರು. ಆಕ್ಚುಲಿ ಇಷ್ಟೊಂದು ಕೇಸಸ್ ಚೆನ್ನಾಗಿರೋ ಕೇಸಸ್ ನಾವು ಮಾಡಿದ್ವಿ ಅಂತ ಹೇಳಿ ಖುಷಿಯಾಗಿ ನಾವು ಕರಿಬೇಕಾಗಿದ್ದ ಸಮಯನ ಈ ಥರ ಒಂಥರ ವಿಷಾದವಾಗಿರೋ ಒಂಥರ ಸಭೆಯಾಗಿ ಮಾರ್ಪಟ್ಟಿದೆ. ಅದು ನನಗೆ ಬೇಜಾರಿದೆ. ಆದರೂ ವಿಷಯನ ನೀವು ಕರೆಕ್ಟಾಗಿ ಮುಟ್ಟಿಸ್ತೀರಾ ಅಂತ ಹೇಳಿ ನಾನು ಖುಷಿ ಪಟ್ಟು ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟು ನಾವು ನಿಮ್ಮನ್ನು ಕರೆದಿದ್ದೀವಿ. ದಯವಿಟ್ಟು ನಮಗೆ ನಿಮ್ಮ ವೃತ್ತಿಗೆ ನ್ಯಾಯ ಕೊಡಿ.
ಆ, ಇಲ್ಲಿ ಪೊಲೀಸ್ ಸ್ಟೇಷನ್ ನಂದಿ ಹಾಸ್ಪಿಟಲ್ ಅಷ್ಟೊಂದು ದೂರ ಏನಿಲ್ಲ. ಈಗ ನಾವು ಭಾರತ ದೇಶದ ಪ್ರಜೆಗಳಾದ ಮೇಲೆ ಭಾರತ ದೇಶದಲ್ಲಿ ಏನಿದೆಯೋ ಕಾನೂನು ಅದನ್ನ ಪಾಲನೆ ಮಾಡಲೇಬೇಕಾಗುತ್ತೆ. ನಾವು ಬೋರ್ಡು ಹಾಕಿದ್ವಿ, ಎಲ್ಲ ಆಸ್ಪತ್ರೆಯಲ್ಲಿ ಹೋಗ್ತಾವಲ್ಲೇ ಬೋರ್ಡ್ ಹಾಕಿದ್ವಿ. ರೋಗಿಗೆ ಏನೋ ಆಗೇ ಆಗುತ್ತೆ. ರೋಗ ಅಂತ ಬಂದು ಆಸ್ಪತ್ರೆಗೆ ಅಡ್ಮಿಟ್ ಆದ್ರೆ ಪ್ರತಿಯೊಬ್ಬನು ಆಚೆ ಹೋಗೇ ಹೋಗ್ತಾನೆ. ಒಬ್ಬರು ಇಬ್ರು ಆಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ, ಸಾವಿರಕ್ಕೋ ಲಕ್ಷಕ್ಕೋ ಒಂದು ಆಕ್ಸಿಡೆಂಟ್ ಆಗೇ ಆಗುತ್ತೆ. ಆಗ ಅಗ್ರಿವ್ಡ್ ಪಾರ್ಟಿ ಅಂತ ಇರ್ತಾರೆ. ಆಗ ಆ ರೋಗಿಯ ಸಂಬಂಧಿಕರಾಗ್ಲಿ, ಸ್ನೇಹಿತರಾಗ್ಲಿ, ಬಂಧು ಬಳಗ, ಪಬ್ಲಿಕ್ ಸಾರ್ವಜನಿಕರು ಆ, ಆಸ್ಪತ್ರೆ ಮುಂದೆ ಗುಂಪು ಕಟ್ಕೊಂಡು ಅವಾಚ್ಯ ಶಬ್ದಗಳಿಂದ ಬೈದಾಡಿ, ಡಾಕ್ಟರ್ಗಳು ಬೈದಾಡಿ ಗಲಾಟೆ ಮಾಡ್ತಾರೆ. ಮಾಡಿದ್ರೆ ಅದು ಅವರ ಮಾಡ್ತಾರೆ. ಆದ್ರೆ ಅವ್ರು ಏನ್ ಮಾಡ್ತಾ ಇರ್ತಾರೆ, ಈ ಆಸ್ಪತ್ರೆಯಲ್ಲಿ ಇದೊಂದೇ ಅಲ್ಲ, ಬೇಕಾದ್ರೆ.
ಅಂತ ನಂದಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಫಿಸಿಷಿಯನ್ ಆಗಿದ್ದೇನೆ. ಆ, ಈ ಮೂಲಕ ತಮಗೆ ಒಂದು ಕ್ಲಾರಿಫಿಕೇಶನ್ ನೀಡೋ ಬಯಕೆಯಿಂದ ಈ ದಿನ ನಮ್ಮಲ್ಲಿ ಮಾತಾಡ್ತಾ ಇದ್ದೀನಿ. ಆ, ಮೊನ್ನೆ ಭಾನುವಾರ ನಮ್ಮ ಆಸ್ಪತ್ರೆಯಲ್ಲಿ ಬೆಳಗ್ಗೆ ಸುಮಾರಿಗೆ ಶಾಂತಮ್ಮ ಅನ್ನೋ ಪೇಷಂಟು ಅಡ್ಮಿಟ್ ಆಗಿದ್ದರು. ಆ, ನನ್ನ ಆದೇಶದ ಮೇರೆಗೆ ಆ ಪೇಷಂಟ್ಗೆ ಟ್ರೀಟ್ಮೆಂಟು ಎಲ್ಲ ಪ್ರಿಸ್ಕ್ರಿಪ್ಷನ್ ಮಾಡಿತ್ತು. ಅದರಲ್ಲಿ ಒಂದು ಪ್ಯಾರಾಸಿಟಮಾಲ್ ಟ್ಯಾಮಿನ್ ಅನ್ನೋ ಇಂಜೆಕ್ಷನ್ನು ಪ್ರಿಸ್ಕ್ರಿಪ್ಷನ್ ಆಗಿತ್ತು. ಆ ಟ್ಯಾಮಿನ್ ಅನ್ನೋ ಪ್ರಿಸ್ಕ್ರಿಪ್ಷನ್ ಔಷಧಿಯನ್ನು ನಮ್ಮ ಫಾರ್ಮಸಿಯಲ್ಲೇ ಪೇಷಂಟ್ ಕಡೆಯವರು ತೊಗೊಂಬಂದು ಪೇಷಂಟ್ಗೆ ಕೊಟ್ಟಿದ್ದರು. ಆಗ ಅದು ನರ್ಸು, ನಮ್ಮ ವಾರ್ಡ್ ನರ್ಸು ಅದನ್ನು ತೆಗೆದು ನೋಡಿ, ಅದು ಆ್ಯಕ್ಚುಲಿ ಇಂಜೆಕ್ಷನ್ನು ಬಾಕ್ಸಲ್ಲಿ ಬರ್ತದೆ ಬಾಕ್ಸಲ್ಲಿ ಬರ್ತದೆ ಬಾಕ್ಸ್ ಓಪನ್ ಮಾಡಿ ತೆಗೆದು ನೋಡಿದಾಗ ಅದರೊಳಗಡೆ ಕಲರ್ ಚೇಂಜ್ ಇತ್ತು. ಸೊ ಕಲರ್ ಚೇಂಜ್ ಇದ್ದಿದ್ದರಿಂದ ನಮ್ಮ ನರ್ಸ್ ಏನು ಮಾಡಿದ್ದಾರೆ, ಅವರು ಪೇಷಂಟ್ ಕಡೆಯವ್ರಿಗೆ ಇದರಲ್ಲಿ ಏನೋ ಚೇಂಜ್ ಇದೆ, ಇದು ವಾಪಸ್ ಕೊಟ್ಬಿಟ್ಟು ಹೊಸದು ತೊಗೊಂಬನ್ನಿ ಅಂತ ಕಳಿಸಿದ್ದಾರೆ. ಪೇಷಂಟ್ ಕಡೆಯವರು ಅದೇ ರೀತಿ ಅದನ್ನು ತಗೊಂಡೋಗಿ ಫಾರ್ಮಸಿಯಲ್ಲಿ ವಾಪಸ್ ಕೊಟ್ಟು ಬೇರೆದೊಂದು ತಂದು ಕೊಟ್ಟಿದ್ದಾರೆ, ಅದನ್ನು ಪೇಷಂಟ್ಗೆ ಕೊಟ್ಟಿದ್ದಾಗಿದೆ. ಸೊ ಈ ಈಗ ಏನು ಕಲರ್ ಚೇಂಜ್ ಇತ್ತು ಅನ್ನೋದು ನಮ್ಮ ನರ್ಸ್ ಐಡೆಂಟಿಫೈ ಮಾಡಿ ಇಮಿಡಿಯೇಟ್ ಆಗಿ ಫಾರ್ಮಸಿಗೆ ವಾಪಸ್ ಕಳಿಸಿದ್ದಾರೆ. ಸೊ ಇದು ಅದರ ಅದನ್ನು ನಮ್ಮ ಗಮನಕ್ಕೆ ಬಂದಾಗ ನಾವೇನು ಮಾಡಿದ್ವಿ, ಅದನ್ನು ಸೆಪ್ರೇಟಾಗಿ ಇಟ್ಟು ಆ ಬ್ಯಾಚ್ ಏನೇನು ಔಷಧಿಗಳಿದೆ ಅದನ್ನೆಲ್ಲನೂ ಕೊಡೋದು ಮಾರಾಟ ನಿಲ್ಲಿಸಿ ಅದನ್ನು ನಾವು ಕಂಪ್ನಿಗೆ ವಾಪಸ್ ಕೊಡಬೇಕು, ಅದನ್ನು ತಯಾರಕರಿಗೆ ಮತ್ತು ಡಿಸ್ಟ್ರಿಬ್ಯೂಟರ್ಸ್ಗೆ ಕಂಪ್ಲೇಂಟ್ ಕೊಡಬೇಕು ಅಂತ ಸೆಪ್ರೇಟಾಗಿ ಇಟ್ಟಿದ್ವಿ. ಸೊ ಇದೊಂದು ವಿಷಯ. ಅದಾದ ನಂತರ ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ನಾನು ಆ್ಯಸ್ ಯೂಶುವಲ್ ರೌಂಡ್ಸಿಗೆ ಬಂದು ಪೇಷಂಟನ್ನು ಮಾತಾಡಿಸಿ, ಪೇಷಂಟ್ ಕಡೆಯವ್ರಿಗೆ ಅವರಿಬ್ಬರು ಮಕ್ಕಳನ್ನ ಕರೆದು ಮಾತಾಡಿ ಈ ವಿಷಯವಾಗಿ ನಾನು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಈ ಥರ ಔಷಧಿಯಲ್ಲಿ ಕಂಟಾಮಿನೇಷನ್ ಇದ್ದಿದ್ದರಿಂದ ಅದನ್ನು ನಾವು ವಾಪಸ್ ಕಂಪ್ನಿಗೆ ಕಳಿಸ್ತೀವಿ, ಅದರಿಂದ ಅವ್ರ ಎಕ್ಸ್ಪ್ಲನೇಷನ್ಸ್ ಬರ್ತದೆ ಅಂತ ಹೇಳಿ ಅದನ್ನೆಲ್ಲ ಹೇಳಿ ನಾನು ಹೋದ ನಂತರ ಬೇರೆ ಕೆಲವೊಂದು ಜನ ಸಂಘಟನೆಗಳು ಅದು ಸೇರಿಕೊಂಡು ಆರು ಗಂಟೆ ನಂತರ ನಂತರ ಈ ಇಶ್ಯೂನ ರೇಕಪ್ ಮಾಡಿ ಒಂದು ದೊಡ್ಡ ಗಲಾಟೆನೆ ಮಾಡಿ ನಮ್ಮ ಆಸ್ಪತ್ರೆಯಲ್ಲಿ ದಾಂಧಲೆ ನಡೆದಿದೆ. ಸೊ ಈ ವಿಷಯ ಎಲ್ಲರ ಗಮನಕ್ಕೂ ಬಂದಿದೆ. ಸೊ ಈ ಮೂಲಕ ನಾನು ನಿಮ್ಮಲ್ಲಿ ವಿನಂತಿಸೋದು ಏನು ಅಂದರೆ, ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಶನ್ ನಂಬರ್ ಒನ್, ಔಷಧಿಯಲ್ಲಿ ಡಿಫೆಕ್ಟ್ ಇರೋದನ್ನು ಇಮಿಡಿಯೇಟಾಗಿ ಕಂಡುಹಿಡಿದು ಅದನ್ನು ಪೇಷಂಟ್ಗೆ ಕೊಡದೆ ಫಾರ್ಮಸಿಗೆ ವಾಪಸ್ ಕಳಿಸಿ ಆಗಬೇಕಾಗಿದ್ದ ಅನಾಹುತನ ತಡೆಗಟ್ಟಿರೋದು ಒಂದು. ಎರಡನೇದು, ಆ ಔಷಧಿನೂ ಒಳ್ಳೆ ಕಂಪನಿ, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಕಂಪನಿ ಇರುವಂಥ ಕ್ಲಾರಿಸ್ ಕಂಪನಿ ಔಷಧಿ ಆಗಿರೋದ್ರಿಂದ ಇದು ತಯಾರಕರು ಹಾಗೂ ಡಿಸ್ಟ್ರಿಬ್ಯೂಟರ ಜವಾಬ್ದಾರಿ ಆಗ್ತದೆ ಹೊರತು ವೈದ್ಯರದಾಗಲಿ, ನರ್ಸ್ದಾಗಲಿ, ಆಸ್ಪತ್ರೆದಾಗಲಿ ಯಾರೊಬ್ಬರ ಹೊಣೆಗಾರಿಕೆನೂ ಇದರಲ್ಲಿ ಇರೋದಿಲ್ಲ. ಅದೃಷ್ಟವಶಾತ್ ಅದು ಕರೆಕ್ಟ್ ಟೈಮಲ್ಲಿ ಐಡೆಂಟಿಫೈ ಆಗಿ ಅದು ವಾಪಸ್ ಆಗಿದೆ. ಪೇಷಂಟ್ಗೆ ಆಗಬಹುದಾಗಿದ್ದ ಅನಾಹುತನೂ ತಪ್ಪಿದೆ. ಸೊ ಇದರಲ್ಲಿ ಅಂಥ ದೊಡ್ಡ ಇಶ್ಯೂ ಆಗುವಂಥ ಪ್ರಾಬ್ಲಮ್ಮು ಪ್ರಮೇಯ ಏನು ಇರಲಿಲ್ಲ. ಕೆಲವೊಂದು ಉದ್ದೇಶಗಳಿಂದ ಈ ಥರ ದೊಡ್ಡ ವಿಷಯ ಆಗಿಬಿಟ್ಟಿದೆ ಇದು. ಸೊ ಇದು ಸಮಜಾಯಿಷಿ ನಮ್ಮ ಕಡೆಯಿಂದ ನಾನು ಕೊಡ್ತಾ ಇರೋದು. ಎರಡನೇ ಸಂದೇಶ ನಾನು ಈ ಮೂಲಕ ಜನಗಳಿಗೆ ಏನು ಕೊಡಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ, ಈ ಥರ ವೈದ್ಯರ ಮೇಲೆ, ಆಸ್ಪತ್ರೆ ಮೇಲೆ ಇಲ್ಲ ಸಲ್ಲದ ನಿಜವಾಗಿ ಇಲ್ಲದಿರುವಂಥ ಆರೋಪಗಳು ಮಾಡಿಕೊಂಡು ಇಲ್ಲದ ದಾಂಧಲೆಗಳು ಮಾಡ್ತಾ ಇದ್ದರೆ ಇದು ನಮ್ಮ ಮನೋವೃತ್ತಿಗೆ ಮತ್ತು ವೈದ್ಯ ವೃತ್ತಿಗೆ ತೊಂದರೆ ಆಗ್ತದೆ. ಇದರಿಂದ ಸಮಾಜಕ್ಕೆ ರಿಫ್ಲೆಕ್ಟ್ ಆಗ್ತದೆ. ನಮ್ಮಿಂದ ಪಡೆಯಬಹುದಾದ ಸೇವೆಗಳಲ್ಲಿ ಕುಂದುಕೊರತೆಗಳು ಬರ್ತವೆ. ಸೊ ಇದನ್ನೆಲ್ಲ ನಿವಾರಣೆ ಆಗಬೇಕು. ಸಮಾಜ ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಬೇಕು. ಸಹಕಾರ ಕೊಟ್ಟರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.